ಕಾರಂತರಿಗೆ ಅಪಚಾರ ಆಗೋದಿಲ್ವಾ ಅಂತ ವರದಪ್ಪನವರು ಒಂದು ಪ್ರಶ್ನೆ ಮಾಡಿದ್ರು.
ಪ್ರಶ್ನೆ ಎತ್ತಿದ್ರು.
ಆಗ ರಾಜ್ಕುಮಾರ್ ಅವರು, ಇಲ್ಲ, ಕಾರಂತರು ಇದನ್ನೆಲ್ಲ ಮೀರಿದ ಜಾಗದಲ್ಲಿದ್ದಾರೆ. ಶಿವರಾಮ ಕಾರಂತರು ಗೊತ್ತಲ್ಲ, ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಶಕ್ತಿ ಅದು. ಅವರಷ್ಟು ಪ್ರಚಂಡವಾದ ಪ್ರಬಲವಾದಂಥ ಒಂದು ಚೈತನ್ಯ ನಾವ್ಯಾರೂ ನೋಡಿಲ್ಲ, ಅಂದರೆ ನೋಡೇ ಇಲ್ಲ, ನೋಡೇ ಇಲ್ಲ.
ನೋಡೇ ಇಲ್ಲ, ನೋಡೇ.
ಅವರ ಕೃತಿಗಳನ್ನು ಅದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಅಷ್ಟೊಂದು ಪ್ರಚಂಡವಾದಂಥ ಒಂದು ಕರ್ತೃತ್ವ ಶಕ್ತಿ, ಒಂದು ಕಲ್ಪನಾ ಶಕ್ತಿ, ಅದು ವಿಜ್ಞಾನದ ಬಗ್ಗೆ ಇರಲಿ, ಕಲೆಯ ಬಗ್ಗೆ ಇರಲಿ, ಸಾಹಿತ್ಯದ ಬಗ್ಗೆ ಇರಲಿ, ಮನುಷ್ಯ ಲೋಕದ ಬಗ್ಗೆ ಇರಲಿ, ಇರೋಕೆ ಸಾಧ್ಯ ಅಂತ ಕಲ್ಪನೆ ಸಹ ಮಾಡೋಕ್ಕೆ ಹೊಸ ತಲೆಮಾರಿಗೂ ಆಗತ್ತೆ ಅಲ್ವೋ ಗೊತ್ತಿಲ್ಲ.
ಮೊದಲು ಭೇಟಿಯಾಗಿದ್ದೆ, ಡಿಸ್ಕಷನ್ ಆಗೋವಾಗಲೂ ನನ್ನ ನೋಡ್ತಾಯಿದ್ರು, ಭೇಟಿಯಾಗಿದ್ದೆ.
ಹ್ಮ್
ಅವರ ಇದರಿಂದ ಅವ್ರು ಮಾತಾಡ್ತಿದ್ರು, ದೂರದಲ್ಲಿ ನಿಂತ್ಕೊಂಡು ನೋಡ್ತಿದ್ವಿ ಹೊರತು ಹತ್ತಿರ ಎಲ್ಲೂ ಸುಳಿತಾ ಇರಲಿಲ್ಲ.
ಹ್ಮ್
ಸೊ ಇಡೀ ಇದು ಈಗ ಹತ್ತಿರದಲ್ಲೇ ತೋರಿಸ್ಬೇಕಲ್ಲ ಅವ್ರಿಗೆ, ತೊಗೊಂಡೋಗಿ ಅವ್ರ ಎದುರುಗಡೆ ಇಟ್ಟೆ.
ಹ್ಮ್ ಹ್ಮ್
ಕೂತಿದ್ರು.
ಹ್ಮ್
ಸರಿ, ಒಂದು ಫೈಲಲ್ಲಿ ಹಿಂಗೆ ಓಪನ್ ಮಾಡಿದ್ರು. ನನಗೆ ಗಡಗಡ ನಡುಗ್ತಾ ಇದ್ದೀನಿ, ಏನಾಗುತ್ತೆ ನೆಕ್ಸ್ಟು ಅಂತ. ಒಂದೊಂದೇ ಹಿಂಗೆ ನೋಡಿದ್ರು,
ಹ್ಮ್
ಪೂರ್ತಿ 15 ಶೀಟು ಸುಮ್ಮನೆ ಹಿಂಗೆ ತಿರುಗಿ ನೋಡಿದ್ರು, 15 ಕ್ಯಾರೆಕ್ಟ್ರ್.
ಓ ಹ್ಮ್.
ಆಮೇಲೆ ಒಂದೇ ಸಲ ಹಿಂಗೆ ತೆಗೆದು ಛಾಕ್ ಅಂತ ನನ್ನ ಮುಖಕ್ಕೆ ಎಸೆದ್ರು.
ಸಾಹಿತಿಗಳಿಗೆ ಓದಲೆಲ್ಲ ಶಾಲು ಹಾಕ್ತಾರಲ್ಲ, ಅವ್ರು ಏನು ಮಾಡ್ತಾರೆ, ಎಲ್ಲ ಶಾಲುಗಳನ್ನು ಡಿಕ್ಕಿಲಿ ಇಟ್ಕೊಂಡಿರ್ತಾರೆ. ಹೋಗಿ ಯಾರಾದರೂ ಆಪ್ತರು ಹಿರಿಯರಿದ್ರೆ ಒಂದು ಶಾಲು ಹಾಕ್ಬಿಡ್ತಾರೆ ಅವರಿಗೆ. ಅಂದರೆ ಎಲ್ಲರಿಗೂ ಖುಷಿ ಅಲ್ಲ. ಸೊ ಮೊದಲು ಒಂದು ಶಾಲು ಹಾಕಿದರು, ಆಮೇಲೆ ಕೂತ್ಕೊಂಡ್ರು. ಅವ್ರ ಮಜಾ ಅಂದರೆ ಸಾಮಾನ್ಯವಾಗಿ ಬಂದವರೆಲ್ಲ ಹೇಗಿದ್ದೀರಿ, ಹುಷಾರಾಗುತ್ತೆ, ಅದು ಇದ್ದು ನನಗೂ ಆಗಿತ್ತು, ನಾವು ಹಿಂಗೆ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ, ಅನಾರೋಗ್ಯದ ಬಗ್ಗೆ ಮಾತಾಡ್ತಾರೆ. ಇವರು ಅದ್ರ ಬಗ್ಗೆ ಮಾತೇ ಆಡಲಿಲ್ಲ. ಇವರು ಏನು ಮಾತಾಡಿದ್ರು ಅಂದರೆ, ಅವರು ಯಾವುದೋ ಒಂದಲ್ಲಿ ಗಿಲಿಗಿಲಿ ಮ್ಯಾಜಿಕ್ ಶೋ ನೋಡ್ಲಿಕ್ಕೆ ಬಂದಿದ್ರು ಆ ದಿವಸ. ನಮ್ಮ ಹಾಸ್ಟೆಲ್ ಡೇಗೆ ಕಾರಂತರನ್ನ ಕರೆಸು ನೋಡೋಣ ಅಂತ ನನಗೆ ಚಾಲೆಂಜ್. ಸೊ ನಾನು ಒಂದು ಕಾರ್ಡ್ ಬರೆದಿದ್ದೀನಿ ಅವರಿಗೆ, ಈ ದಿವಸ ನನಗೆ ನಮ್ಮ ಹಾಸ್ಟೆಲ್ ಡೇಗೆ ನೀವು ಬರಬೇಕಾಗಿ ನಮ್ಮೆಲ್ಲರಿಗೆ ವಿನಂತಿ, ನಮ್ಮೆಲ್ಲರ ಪರವಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ, ಬರುವ ಆದಿತ್ಯ ಅಂತ. ವಿದಿನ್ ವೀಕ್ ಒಂದು ಕಾರ್ಡು, ನಾನು ಈ ದಿನಾಂಕ ನಾನು ಇಲ್ಲಿ ಬೆಳಗಾವಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದೇನೆ, ಈ ದಿವಸ ನಿಮಗೆ ಅನುಕೂಲವಿದ್ದರೆ ಇಟ್ಟುಕೊಳ್ಳಿ, ನಾನು ಬಂದು ನಿಮ್ಮ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ.
ಏನು ಎಂತ ಮಾಡೋದು ನೀವು ಹಾಂ ಅಂದರು. ಅಲ್ಲಿ ಕೂತಿದ್ರಲ್ಲ, ಅದ್ರ ಮುಂದೆ ಒಂದಷ್ಟು ವೈಟ್ ಶೀಟ್ ಇತ್ತು. ಹಿಂಗೆ ತಗೊಂಡು ವೈಟ್ ಶೀಟ್ ಹಿಂಗೆ ಮಾಡಿ ಹಂಗೆ ಹಾಕ್ಕೊಂಡ್ರು ಪ್ಯಾಡ್ಗೆ. ಒಂದಷ್ಟು ಪೆನ್ಸಿಲ್ದು ಒಂದು ಇದಿತ್ತು, ಅದನ್ನು ಹಿಂಗೆ ಸುರ್ಕೊಂಡ್ರು. ಸುರ್ಕೊಂಡು ತಗೊಂಡು, ಇವ ಚೋಮ, ಇದು ಬೆಳ್ಳಿ, ಇದು ಗುರುವ,
ಅಲ್ಲೇ ಚಿತ್ರ.
ಅಲ್ಲೇ ಚಿತ್ರ, ಅಲ್ಲೇ ಕಲರು, ಈ ಕಲರ್ ಆದ್ರೆ ಅದು, ಆ ಕಲರ್ ಆದ್ರೆ ಈ ಕಲರ್, ಅಲ್ಲೇ. ಅವ್ರು ಹಿಂಗೆ ಬೀಸಾಕ್ತಾ ಇದ್ರೆ ಹೋಗಿ ಹೋಗಿ ಹಿಡ್ಕೊಳ್ಳೋದು ನಾನು ಅದನ್ನು, ಕ್ಯಾಚ್ ಹಿಡಿಬೇಕಲ್ಲ.
ಏನೂ ಲಭ್ಯ ಈಗಿನ ಹಾಗೆ ಗೂಗಲ್ ಗೀಗಲ್ ಯಾವುದೂ ಇಲ್ಲದಿರೋ ಕಾಲದಲ್ಲಿ ಅವರು ವಿಜ್ಞಾನ ಲೋಕ ಬರೆದ್ರು, ಏನೋ ಪ್ರಾಣಿ ಹೌದೌದು, ಪ್ರಾಣಿ ಪ್ರಪಂಚ ಬರೆದ್ರು, ಈ ಪಕ್ಷಿ ಪ್ರಪಂಚ ಬರೆದ್ರು.
ಅವರೇ ಸ್ವತಃ ಗೂಗಲ್ ಅವರು.
ಅವರು ಬರೆದಿರೋ ಚಿತ್ರಗಳು 2000 ಪ್ರಾಣಿ ಪಕ್ಷಿಗಳ ಚಿತ್ರ ಕೈಯಾರೆ ಬಿಡಿಸಿದ್ದಾರೆ ಅವರು. ಅವ್ರು ಬರೆದಿರೋದೆಲ್ಲ ಅಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ಅಲ್ಲಿ ಲೈಬ್ರರಿಯಲ್ಲಿ ಇದೆ, ಕೈಯಲ್ಲಿ ಚಿತ್ರ ಬರೆದಿರೋದು.
ಲೈಬ್ರರಿಲಿದೆ.
ಅಂದರೆ ವಿಶ್ವಕೋಶ ಮಾಡಿದರು ಅವರು, ಡಿಕ್ಷನರಿ ಮಾಡಿದರು, ಕನ್ನಡದ ನಿಘಂಟು ಮಾಡಿದರು, ಎಲ್ಲದೂ ಮಾಡಿದ್ದಾರೆ ಅವರು. ಅಂದರೆ ಅಂಥ ವ್ಯಕ್ತಿ. ಮತ್ತು 38 ಕಾದಂಬರಿಗಳನ್ನು ಬರೆದಿದ್ದಾರೆ, ಒಂದಲ್ಲ ಎರಡಲ್ಲ. ಮತ್ತು ಹಿಂಗೆ ಸಲ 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 ಬರೆದು ಹಾಕಿ ಹೋಗ್ತಾ ಇದ್ದಾರೆ ಅವರು. ಹೋದ್ರೆ ಈಗ ಅವ್ರು ಬರೆದಿರೋ ಕಾದಂಬರಿಗಳನ್ನು ಈಗ ನೀವು ನೋಡಿದ್ರೆ, ಅವ್ರು ಪ್ರತಿಯೊಂದು ಕಾದಂಬರಿಗೆ ಅವ್ರು ಬರೆದಿರೋ ಮುನ್ನುಡಿ ನೋಡಿದ್ರು ಕೂಡ ಅವರು ಇಷ್ಟು ಸಣ್ಣದೂಪ ಅದು 4 ಸಾಲಲ್ಲಿ ಬರೆದು ಹೋಗ್ತಾರೆ ಅವರು ಅಷ್ಟೇ.
ಹಂಗಲ್ಲ ಮಾರಾಯ, ಇದು ಹಿಂಗುಂಟು ನೋಡು ಅಂತೇಳಿ ಸರ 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 ಬಂದು ಅವರೇ ಮಾಡಿ ತೋರಿಸ್ಬಿಟ್ಟು ಹೀಗೆ ಮಾಡಪ್ಪ ಅಂತ ಹೇಳಿ ಹೋಗಿ ಕೂತವರು. ಏನು ಎನರ್ಜಿ, ಏನು ಇದು ನಾಟ್ಯ, ಲಾಸ್ಯ, ಅದರ ಪ್ರಿಸಿಷನ್ನು, ಭಾವ ಎಲ್ಲವೂ ಕೂಡ ಪರ್ಫೆಕ್ಟ್.
ಹೌದು, ಅಯ್ಯೋ. ಇದು ನನ್ನ ಇತರ ಬರಹಗಳಂತೆ ಕನ್ನಡ ಜಿಲ್ಲೆಯ, ನೋಡಿ ಕನ್ನಡ ಜಿಲ್ಲೆ ಅಂದರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆಗ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅವುಗಳಿಗೆ ಮಾತ್ರ ಕನ್ನಡ ಜಿಲ್ಲೆ ಅಂತ ಕರಿತಿದ್ರು, ಯಾಕೆ ಗೊತ್ತಿಲ್ಲ.
ಅಲ್ಲ, ಭಾಳ ಬ್ಯೂಟಿಫುಲ್ ವರ್ಡ್ ಇಲ್ಲ ಸರ್, ಕನ್ನಡ ಜಿಲ್ಲೆ.
ಹೌದು, ಕನ್ನಡ ಜಿಲ್ಲೆ, ಕನ್ನಡ ಜಿಲ್ಲೆಯ ಒಂದು ಚಿತ್ರವನ್ನು ಕೊಡುತ್ತದೆ ಇದು.
ಹಾಂ,
ನೋಡಿ, ಇದು ಮುಂದಿನ ಮಜಾ ಇದೆ. ಇದು ಅಸಾಧ್ಯದ ಚಿತ್ರವಲ್ಲ, ಅಂದರೆ ಇಂಪಾಸಿಬಲ್ ಮಾಡೋಕೆ ಹೊಂಟಿಲ್ಲ ಅಂತ ಅವ್ರು ಹೇಳೋದು, ಅಂತ ಸಾಧ್ಯತೆಯನ್ನು ಹೇಳ್ತಾ ಇದ್ದಾರೆ.
ಹ್ಞೂ,
ಅಸಾಧ್ಯದ ಚಿತ್ರವಲ್ಲ, ನಿರಾಶೆಯ ಚಿತ್ರವಲ್ಲ, ಸಾಧ್ಯದ ಚಿತ್ರ. ತಕ್ಕ ಕಾಲ, ತಕ್ಕ ಸನ್ನಿವೇಶ, ತಕ್ಕ ವ್ಯಕ್ತಿ, ತಕ್ಕ ಸಾಹಸಗಳು ಕೂಡಿ ಬಂದಾಗ ಒದಗಿ ಬರುವ ಒಂದು ಆಶಾದಾಯಕ ಪರಿಸ್ಥಿತಿಯನ್ನು ಇಲ್ಲಿ ಚಿತ್ರಿಸಲು ಯತ್ನಿಸಿದ್ದೇನೆ.
ವಾವ್.